Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಿಮ್ ಬಗ್ಗೆ ಏನ್ ಪಂಚಾಯಿತಿ ಆಗ್ತಾ ಇದೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡೋಣ. ಇದು ನಿಮ್ಮ ಫ್ಯಾಮಿಲಿ ಒಳಗಡೆ ಏನಾದ್ರೂ ಆಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್, ಆಫೀಸ್ ಎಲ್ಲಾದ್ರೂ ಆಗಿರ್ಬೋದು. ನೋಡೋಣ ನಿಮ್ ಬಗ್ಗೆ ಯಾವ ರೀತಿಯ ಪಂಚಾಯಿತಿ ನಡೀತಾ ಇದೆ, ಏನ್ ಮಾತುಕತೆ ಆಗ್ತಾ ಇದೆ ಅಲ್ಲಿ ಅಂತ ಹೇಳಿ. ಇದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡ್ಬೋದು. ಇವತ್ತು ನಾನು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಿದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ ನೋಡಿ. ನಾನಿಲ್ಲಿ 5 ಕಾರ್ಡ್ಸ್ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಗಳ ಮುಖಾಂತರ ಉತ್ತರನ ಹುಡ್ಕುವಂತ ಪ್ರಯತ್ನನ ಮಾಡ್ತೀನಿ, ಓಕೆನಾ? ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆ್ಯಂಡ್ ಪಕ್ಕದಲ್ಲಿರುವಂಥ ಬೆಲ್ ಐಕಾನು ಕೂಡ ಆನ್ ಮಾಡ್ಕೊಳ್ಳಿ, ಸೊ that ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ಅಪ್ಡೇಟ್ಸ್ಗಳು ನಿಮಗೆ ಮೊದಲೇನೆ ಬಂದು ತಲುಪತ್ತೆ. ನಾನಿಲ್ಲಿ 5 ಕಾರ್ಡ್ಸ್ನ ತೆಗ್ದಿದ್ದೀನಿ. ಸೊ ನೋಡೋಣ ಏನು ಬರ್ಬೋದು ನಮಗೆ ರೀಡಿಂಗ್ ಮುಖಾಂತರ ಅಂತ ಹೇಳಿ. ಓಕೆ, ಸೊ ಮೊದಲನೇ ಕಾರ್ಡು ನಮಗೆ 7 ಆಫ್ ಪೆಂಟಿಕಲ್ಸ್ ಬಂದಿದೆ. ಈ 7 ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ನಿಮ್ಮನ್ನ ಜನ ಅಂದ್ರೆ ನಿಮ್ ಬಗ್ಗೆ ಯಾರು ಮಾತುಕತೆ ಮಾಡ್ತಾ ಇದ್ದಾರೆ ಆ ವ್ಯಕ್ತಿಗಳು ನೀವು ಎಷ್ಟು ಫೋಕಸ್ಡ್ ಆಗಿ ವರ್ಕ್ ಮಾಡ್ತಿದ್ದೀರಾ ಅಂತ ಹೇಳಿ ನೋಡ್ತಾ ಇದ್ದಾರೆ. ನಿಮ್ದು ಒಂದು ಪ್ರಾಜೆಕ್ಟ್ ಇರ್ಬೋದು, ನಿಮ್ ಗೋಲ್ ಇರ್ಬೋದು, ಅಂಡ್ ಬ್ರೇಕೇ ಇಲ್ದಲೆ ಕೆಲಸ ಮಾಡ್ತಿರೋದು, ಏನೋ ಒಂದು ಅಚೀವ್ ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದೀರಾ, ಅದಕ್ಕೆ ಫೋಕಸ್ಡ್ ಆಗಿ ನೀವು ಕೆಲಸ ಮಾಡ್ತಾ ಇರೋದು ಇಲ್ಲಿ ಅವ್ರಿಗೆ ಗೊತ್ತಾಗ್ತಾ ಇದೆ. ಎಷ್ಟು ಫೋಕಸ್ಡ್ ಆಗಿ ನೀವು ಆ ಕೆಲಸ ಅಥವಾ ಏನೋ ಒಂದು ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, it's like ಯಾವ್ದಾರು ಒಂದ್ ಗಿಡ ಹಾಕ್ಬಿಟ್ಟು ನಾವ್ ಯಾವಾಗ್ಲೂ ನೋಡ್ತಿರ್ತೀವಲ್ಲ, ಯಾವಾಗ ಹೂವ ಬರುತ್ತೆ, ಯಾವಾಗ ಕಾಯಿ ಬಿಡುತ್ತೆ, ಯಾವಾಗ ಹಣ್ಣು ಬರ್ಬೋದು ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡ್ತೀವಲ್ಲ, ಯಾವಾಗ್ಲೂ ಹೋಗಿ ನೀರ್ ಹಾಕೋದು, ಚೆಕ್ ಮಾಡ್ತಿರೋದು. ಸೊ ಆ ತರ ತುಂಬಾ ಫೋಕಸ್ಡ್ ಆಗಿ ನೀವು ಯೋಚನೆ ಮಾಡ್ತಿರೋದು ಅವ್ರಿಗೆ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಅಂಡ್ ತುಂಬಾನೇ ಏನು ಯೂ ಟರ್ನೇ ತಗೊಳ್ದಾನೆ, ಯಾವುದು ಬ್ರೇಕ್ ತಗೊಳ್ದಾನೆ, ಏನು ಪಾರ್ಟಿ ಮಾಡ್ದೇನೆ, ಯಾವುದೇ ಒಂದು ಇವನು ಟೈಮ್ನ ವೇಸ್ಟ್ ಮಾಡ್ದಲೆ ತುಂಬಾನೇ ವೆಯ್ಟ್ ಮಾಡ್ತಿದ್ದೀರಾ. ಸ್ವಲ್ಪ ಜನ ಇಲ್ಲಿ ಮನಿ ಓರಿಯೆಂಟೆಡ್ ಕೆಲಸ ಮಾಡ್ತಿದ್ದೀರಾ, ಮನಿ ಸಲುವಾಗಿ ಕೆಲಸ ಮಾಡ್ತಿದ್ದೀರಾ. ಕೆಲವೊಬ್ರು ಕೆರಿಯರ್ ಅಲ್ಲಿ ಸಕ್ಸಸ್ ನ ಪಡ್ಕೊಳ್ಳೋದಕ್ಕೆ ಕೆಲಸ ಮಾಡ್ತಿದ್ದೀರಾ. ಯಾವ್ದೋ ಒಂದು ಗುರಿನ ರೀಚ್ ಆಗ್ಬೇಕು. ಸೊ ನಿಮ್ಗೆ ಲಾಸ್ ಮಾಡ್ಕೊಳಕ್ ಇಷ್ಟ ಇಲ್ಲ. ನಂಬಿಕೆಯಿಂದ ಹಾರ್ಡ್ ವರ್ಕ್ ಮಾಡಿ ಫೋಕಸ್ಡ್ ಆಗಿ ಇನ್ನೇನು ರೀಚ್ ಆಗ್ಬೇಕು ಆ ಒಂದು ಕ್ಷಣನ ನೀವು ಕೌಂಟ್ ಮಾಡ್ತಿದ್ದೀರಾ. ಬೇಸಿಕಲಿ ನಿಮಗೆ ಯಾವ ತರ ಅಂದ್ರೆ ಹೆವೆನ್ನ ಅರ್ತ್ಗೆ ತಗೊಂಡ್ ಬರುವಂತ ಎನರ್ಜಿ ಇದೆ, ಓಕೆನಾ? ನೀವು ಲೈಕ್ ನಿಮಗೂ ಗೊತ್ತು, until unless I don't work nothing will going to work out ಅಂತ ಹೇಳಿ. ಸೊ ಹಂಗಾಗಿ ನೀವು ಕೂಡ ತುಂಬಾ ಫೋಕಸ್ಡ್ ಆಗಿ ಅಥವಾ ನೀವು ಕೂಡ ತುಂಬಾನೇ ಅದ್ರ ಕಡೆ ಜ್ಞಾನ ಮಾಡ್ಕೊಂಡು ವರ್ಕ್ ಮಾಡ್ತಿರೋಂಥದ್ದು ಕಾಣಿಸ್ತಾ ಇದೆ. ಸೊ ಅವರು ಕೂಡ ಅದನ್ನೇ ನೋಡ್ತಾ ಇದ್ದಾರೆ. ಬೇರೆ ಜನಗಳು ಏನು ಇಷ್ಟೊಂದು ವರ್ಕ್ ಮಾಡ್ತಿದ್ದಾರೆ ಅಥವಾ ಇಷ್ಟು ಚೆನ್ನಾಗಿ ಫೋಕಸ್ಡ್ ಆಗಿ ಮಾಡ್ತಾ ಇದ್ದಾರೆ, ಬ್ರೇಕ್ ತಗೊಳಲ್ಲ, ಪ್ರತಿದಿನ ಅಪ್ಡೇಟ್ಸ್ ಇರುತ್ತೆ ಅಥವಾ ಪ್ರತಿದಿನ ಅವ್ರದ್ದು ಏನ್ ಕೆಲಸ ಇರುತ್ತೆ ಅದನ್ನ ಮುಗಿಸ್ತಾ ಇದ್ದಾರೆ, ಆಲ್ಮೋಸ್ಟ್ ರೀಚ್ ಆಗೋದಕ್ಕೆ ಬಂದಿದ್ದಾರೆ, ಅವ್ರು ಏನ್ ಅನ್ಕೊಂಡಿದ್ದಾರೆ ಜೀವನದಲ್ಲಿ ಅದು ಮೋಸ್ಟ್ಲಿ ಮಾಡಿ ಮುಗಿಸೋ ತನಕ ಇವರು ಬಿಡಲ್ಲ ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾರೆ. ಅಂಡ್ ಆಲ್ಸೋ 7 ಅನ್ನೋ ನಂಬರು ಇಲ್ಲಿ 7 ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ 7 ಅನ್ನೋ ನಂಬರಿನ ಪವರ್ ಹೆಂಗೆ ಅಂದ್ರೆ ಒಂದು ಸ್ವರ್ಗನ ಭೂಮಿಗೆ ತಗೊಂಡ್ ಬಂದು ನಿಲ್ಸೋ ಅಂತ ಒಂದು ನಂಬರ್ ಅದು. ಇನ್ ಕೇಸ್ ನಿಮಗೆ ಸ್ವರ್ಗನ ಭೂಮಿಗೆ ತಗೊಂಡ್ಬರಕ್ ಆಗಿಲ್ಲ ಅಂದ್ರೆ ನೀವಿರೋ ಜಾಗನೇ ಸ್ವರ್ಗದ ತರ ಮಾಡ್ಬಿಟ್ಟು ಆ ಸುತ್ತಮುತ್ತ ಜಾಗನೇ ತುಂಬಾ ಬ್ಯೂಟಿಫುಲ್ ಆಗಿ ಕ್ರಿಯೇಟ್ ಮಾಡ್ಕೊಂಡು ಅದ್ರಲ್ಲೇ ಎಂಜಾಯ್ ಮಾಡುವಂತ ಒಂದು ಕ್ಯಾರೆಕ್ಟರ್ ನಿಮ್ದು. ನಿಮ್ಮ ಪರ್ಸನಾಲಿಟಿನ ಹೆಂಗಿದೆ, ತುಂಬಾ ಹಾರ್ಡ್ ವರ್ಕ್ ಮಾಡ್ತೀರಾ, ಎಲ್ಲರಿಗೂ ಅದು ಗೊತ್ತಿದೆ, ತುಂಬಾ ಫೋಕಸ್ಡ್ ಆಗಿರ್ತೀರಾ. ಯಾವ್ದಾದ್ರು ಒಂದು ವಿಚಾರ ಏನಾದ್ರೂ ಸಾಧಿಸ್ಬೇಕು ಅಂದ್ರೆ ನಿದ್ದೆನೂ ಮಾಡ್ದಲೆ ಸಾಧಿಸೋ ಅಂತ ಒಂದು ಪರ್ಸನಾಲಿಟಿ, ಅದು ಜನಗಳಿಗೆ ಗೊತ್ತು. ಅದ್ರ ಬಗ್ಗೆ ಮಾತುಕತೆ ಇಲ್ಲಿ ನಡೀತಾ ಇದೆ. ಸೊ ನೋಡೋಣ ನೆಕ್ಸ್ಟ್ ಕಾರ್ಡ್ ಏನ್ ಬರ್ಬೋದು ಅಂತ ಹೇಳಿ. Next card Ace of Pentacles. Ace of Pentacles is a beautiful card, ತುಂಬಾನೇ ಪಾಸಿಟಿವ್ ಎನರ್ಜಿ ಇರುವಂತ ಕಾರ್ಡು. ಇನ್ನು ಏನಂತ ಹೇಳಿ, ತುಂಬಾನೇ ಆಫರ್ಸ್ಗಳು ಬರ್ತಾ ಇರ್ಬೋದು ನಿಮಗೆ, ಅಥವಾ ಯೂನಿವರ್ಸ್ ನಿಮಗೆ ತುಂಬಾ ಆಫರ್ ಮಾಡ್ತಿದೆ ಅಂತ ಅನ್ಸುತ್ತೆ. ಅದು ಅಮೌಂಟ್ ಆಗಿರ್ಬೋದು, ಆಪರ್ಚುನಿಟೀಸ್ ಆಗಿರ್ಬೋದು, ಕೆಲಸ ಕಾರ್ಯಗಳಾಗಿರ್ಬೋದು. ನೀವೇನು ಶ್ರಮಪಟ್ಟು ಕೆಲಸ ಮಾಡ್ತಿದ್ದೀರಲ್ಲ, ಅದಕ್ಕೆ ಯೂನಿವರ್ಸ್ ಕೂಡ ಅವ್ರ ಕಡೆಯಿಂದ ಸರಿ ನೀನೇ ಎಷ್ಟು ಕೆಲಸ ಮಾಡ್ತಿದ್ಯಲ್ಲ ತಗೋ, ನನ್ ಕಡೆಯಿಂದನೂ ಕೂಡ ನಿನಗೆ ಆಫರ್ಸ್ಗಳು, ನೀನ್ ಇಷ್ಟೊಂದು ನೀನು ಪ್ರಾಂಪ್ಟ್ ಆಗಿರುವಾಗ ನಾನ್ ಯಾಕೆ ನಿನ್ನನ್ನ ಬ್ಲಾಕ್ ಮಾಡ್ಲಿ, ಅಂಡ್ ನೀವು ಇಷ್ಟೊಂದು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿರುವಾಗ ನನ್ ಕಡೆಯಿಂದನೂ ಸ್ವಲ್ಪ ನಿಮಗೆ ಅಂತ ಹೇಳಿ ಯೂನಿವರ್ಸ್ ನಿಮಗೆ ಅಬಂಡೆನ್ಸ್ ಆಫರ್ ಮಾಡ್ತಿದೆ, ಎಸ್ಪೆಷಲಿ ಅಮೌಂಟ್ ಆಫರ್ಸ್ ಮಾಡ್ತಾ ಇದೆ. ಅಂಡ್ ಪ್ರಾಸ್ಪರಿಟಿ, ಏನೇ ಒಂದಾಗಿರ್ಬೋದು, ಎಲ್ಲ ಪಾಸಿಟಿವ್ ಒಂಥರ ಇದನ್ನ ತಗೋ ಅಂತ ಈ ತರ ಹಂಗೆ ಕೊಟ್ಟಂಗೆ, ಓಕೆನಾ? ನೀವು ಅಷ್ಟೇ ಈ ಒಂದು ಆಪರ್ಚುನಿಟೀಸ್ಗೋಸ್ಕರನೇ ವೆಯ್ಟ್ ಮಾಡ್ತಿದ್ದೀರಾ. ಅವ್ರು ಕೊಡೋದನ್ನ ನೀವು ಕಾಯ್ತಿರ್ತೀರಾ. ನಿಮಗೆ ಯಾವ್ದನ್ನು ಮಿಸ್ ಮಾಡ್ಕೊಳಕ್ ಇಷ್ಟ ಇಲ್ಲ, ನೀವು ಯಾವ್ದನ್ನು ಮಿಸ್ ಮಾಡ್ಕೊಳ್ಳೋದು ಇಲ್ಲ. ಒಂಥರ ಬೆರಳನ್ನು ತೋರ್ಸಿದ್ರೆ ಹಸ್ತಾನೆ ನುಂಗ್ಕೊಂಡ್ಬಿಡ್ತಾರೆ ಅಂತ ಹೇಳ್ತಾರಲ್ಲ, ಆ ತರ ಇಲ್ಲಿ. ಸೊ ಯೂನಿವರ್ಸ್ ಕೂಡ ನಿಮಗೆ ಕೊಡೋದಕ್ಕೆ ತುಂಬಾ ಸಂತೋಷ ಪಟ್ಟು ಅಥವಾ ಒಂಥರ ಓಪನ್ ಹಾರ್ಟ್ ಇಂದ ಕೊಡ್ತಾರೆ. ಯಾಕೆಂದ್ರೆ ಅವ್ರಿಗೆ ನೀವು ಪಡ್ತಿರೋ ಅಂತ ಕಷ್ಟ ಗೊತ್ತು, ನೀವು ಮಾಡ್ತಿರೋ ಅಂತ ನೀವು ಫೋಕಸ್ಡ್ ಆಗಿ ನಿಂತ್ಕೊಂಡಿರೋದು ಆಗಿರ್ಬೋದು, ಅಥವಾ ನೀವು ಏನ್ ಪ್ರಯತ್ನಗಳು ಪಡ್ತಿದ್ದೀರಾ, ಅಥವಾ ದುಡ್ಡಿನ ವಿಷಯವಾಗಿ ನೀವು ಕೊರ್ಗೋದಿರ್ಬೋದು, ಕೆಲ್ಸದ ವಿಷಯವಾಗಿ ನೀವು ಕೊರ್ಗೋದಿರ್ಬೋದು, ಅಥವಾ ಯಾವ್ದೋ ಒಂದು ಪ್ರೀತಿ ವಿಷಯವಾಗಿ ನೀವು ಕೊರ್ಗೋದಿರ್ಬೋದು, ಅಥವಾ ಏನಾದ್ರೂ ಒಂದನ್ನ ತಗೊಂಡ್ರೆ ನೀವು ಕೊರ್ಗೋದು, ಅಥವಾ ಏನೋ ಒಂದು ತುಂಬಾ ಫೋಕಸ್ಡ್ ಆಗಿ ಅದ್ರ ಸುತ್ತನೇ ಸುತ್ತೋದು, ಅದ್ರ ಬಗ್ಗೆನೇ ಯೋಚನೆ ಮಾಡೋದು ಎಲ್ಲ ಯೂನಿವರ್ಸ್ಗೂ ಕೂಡ ಗೊತ್ತು. <laughs> ಸೊ ಹಂಗಾಗಿ ಯೂನಿವರ್ಸ್ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ನಿಮಗೂ ಕೂಡ ನೀವು ಯಾವಾಗೆಲ್ಲ ವೆಯ್ಟ್ ಮಾಡ್ತೀರಾ, ಯಾವಾಗೆಲ್ಲ ಹಾರ್ಡ್ ವರ್ಕ್ ಮಾಡ್ತೀರಾ, ಯಾವಾಗೆಲ್ಲ ಒಂದೇ ವಿಚಾರವಾಗಿ ತುಂಬಾ ಫೋಕಸ್ಡ್ ಆಗಿ ಥಿಂಕ್ ಮಾಡ್ತಿರ್ತೀರಾ, ಆವಾಗ ಯೂನಿವರ್ಸ್ ಕೂಡ ನಿಮ್ಗೆ ತಗೊಳ್ಳಿ ತಗೊಳ್ಳಿ ಅಂತ ಹೇಳಿ ಆಫರ್ ಮಾಡ್ತಿದೆ. ಇದು ಸ್ಪೆಷಲಿ ಆಪರ್ಚುನಿಟೀಸ್ ಆಫರ್ ಆಗ್ತಿದೆ. ಎಷ್ಟೊಂದು ಬ್ಲಾಕೇಜಸ್ಗಳು ಓಪನ್ ಆಗ್ತಿದೆ ಅಂತ ಅನ್ನಿಸ್ತಿದೆ, ಕಾರ್ಮಿಕ್ ಎಂಡ್ ಆಗ್ತಿದೆ ಅಂತ ನನಗೆ ಫೀಲ್ ಆಗ್ತಿದೆ. ಅಂಡ್ ಅಮೌಂಟ್ ಅನ್ನ ತುಂಬಾ ಆಫರ್ ಮಾಡ್ತಿದ್ದಾರೆ. Money, abundance, prosperity, blessings. Blessing ಅಂದ್ರೆ ಏನೋ ಒಂಥರ ತಥಾಸ್ತು ಅಂದ್ಬಿಟ್ರೆ ಏನ್ ಹೇಳಿ ಎಲ್ಲ ಬಂದ್ಬಿಡತ್ತಲ್ಲ ಆ ತರ. ಸೊ ಇಲ್ಲಿ ತಥಾಸ್ತು ಅನ್ನೋ ಒಂದು ಪಾಸಿಟಿವ್ ಎನರ್ಜಿ ಕೂಡ ನಂಗೆ ಕಾಣಿಸ್ತಾ ಇದೆ, ಸ್ಪೆಷಲಿ ಯೂನಿವರ್ಸ್ ಕಡೆಯಿಂದ, ಸ್ಪೆಷಲಿ ನೀವು ನಂಬಿರುವಂತ ಗಾಡ್, ಗಾಡೆಸಸ್, ದೇವ್ರು, ನೀವು ಯಾವ ಒಂದು ದೇವ್ರು ಆಗಿರ್ಬೋದು, ಆ ದೇವಿ ಆಗಿರ್ಬೋದು, ಯಾವ ಶಕ್ತಿ ನಂಬಿದ್ದೀರಾ, ಅವರು ನಿಮ್ಮನ್ನ ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರೆ, ನಿಮಗೆ ಆಫರ್ ಮಾಡ್ತಿದ್ದಾರೆ, ನಿಮ್ಗೆ ಆಪರ್ಚುನಿಟೀಸ್ ಗಳನ್ನ ಕೊಡ್ತಿದ್ದಾರೆ, ನಿಮ್ಗೆ ಬ್ಲಾಕೇಜಸ್ ಗಳನ್ನ ರಿಮೂವ್ ಮಾಡ್ತಿದ್ದಾರೆ. ಸೊ ಅದು ಕೂಡ ಜನಗಳಿಗೆ ಗೊತ್ತು. ನಿಮ್ಮ ಡೆಸ್ಟಿನಿ ಏನಿದೆ, ನಿಮ್ಮನ್ನ ದೇವರು ಎಷ್ಟು ಇಷ್ಟಪಡ್ತಾರೆ, ನೀವು ಯಾವ ತರ ದೇವರಿಗೆ ಕನೆಕ್ಟ್ ಆಗಿದ್ದೀರಾ, ನಿಮ್ಗೆ ಯೂನಿವರ್ಸ್ ಯಾವ ತರ ಆಫರ್ ಮಾಡ್ತಿದೆ ಅಂತ ಕೂಡ ಜನಗಳಿಗೆ ಗೊತ್ತು. ಸೊ ಈ ವಿಚಾರವಾಗೂ ಕೂಡ ಮಾತುಕತೆ ನಿಮ್ ಬಗ್ಗೆ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಅವ್ರು ಏನ್ ಮಾಡಿದ್ರು ಅವ್ರ ಲೈಫಲ್ಲಿ ಚೆನ್ನಾಗಿರ್ತಾರಪ್ಪ, ಅವ್ರ್ ನೋಡಿ ಅವ್ರಿಗೆ ಯಾವ್ದು ಕಷ್ಟನೇ ಅಲ್ಲ, ಎಲ್ಲಾದ್ರೂ ಒಂದ್ ಕಡೆಯಿಂದ ದೇವ್ರು ಬಂದ್ ಕೈ ಹಿಡಿದ್ ಬಿಡ್ತಾರೆ, ಅಥವಾ ಎಲ್ಲಾದ್ರೂ ಒಂದ್ ಕಡೆಯಿಂದ ಏನಾದ್ರೂ ಆಗಿ ಅವ್ರಿಗೆ ಒಳ್ಳೇದಾಗ್ಬಿಡುತ್ತೆ. ಈ ತರ ಮಾತುಕತೆಗಳು ಕೂಡ ನಿಮ್ ಜೀವನದಲ್ಲಿ ಆಗ್ತಾ ಇದೆ. ಸೊ ನಿಮ್ಮ ಸುತ್ತಮುತ್ತ ಜನ ಇರೋರು ಅವರು ಕೂಡ ನೀವು ಪಡೋ ಕಷ್ಟಕ್ಕೆ ದೇವರು ಕೂಡ ಮನ್ಸನ್ನ ಚೇಂಜ್ ಮಾಡ್ಕೊಂಡು ನಿಮಗೆ ತಥಾಸ್ತು ಅಂತ ಹೇಳ್ತಾರೆ ಅಂತ ಹೇಳಿ ಮಾತುಕತೆ ಮಾಡ್ತಾ ಇದ್ದಾರೆ. ಇನ್ನು ನನಗೆ ಸೆವೆನ್ ಆಫ್ ವಾಂಡ್ಸ್ ಬಂದಿದೆ. ಸೊ ಗೈಸ್, ಇದು ನೀವು ಕೆರಿಯರ್ ವಾಂಡ್ಸ್ ಅಂತ ಯಾವಾಗ ಬರುತ್ತೆ, ಅದು ಯಾವಾಗ್ಲೂ ಕೆರಿಯರ್ನ ರೆಪ್ರೆಸೆಂಟ್ ಮಾಡುತ್ತೆ. ಮೇ ಬಿ ಇಲ್ಲಿ ತುಂಬಾ ಜನ ನಿಮ್ಮ ಕೆರಿಯರ್ ಸಲುವಾಗಿ ತುಂಬಾ ಫೋಕಸ್ಡ್ ಆಗಿ ನಿಂತ್ಕೊಂಡಿದ್ದೀರಾ ಅಂತ ಅನ್ನಿಸ್ತಾ ಇದೆ ನಂಗೆ. ಅಂಡ್ ಆಲ್ಸೋ ತುಂಬಾ ಅಂದ್ರೆ ನಿಮಗೆ ಏನೇ ಕಷ್ಟ ಬಂದ್ರು I don't like okay, ನನಗೆ ಏನ್ ಬಂದ್ರು ಓಕೆ, ಏನ್ ಅಬ್ಸ್ಟಿಕಲ್ಸ್ ಬಂದ್ರು ಓಕೆ, ನಾನು ಎಲ್ಲದನ್ನು ಓವರ್ಕಮ್ ಮಾಡ್ತೀನಿ, ಎಲ್ಲದನ್ನು ನಾನು ವರ್ಕ್ ಮಾಡ್ತೀನಿ, ನನಗೆ ರಿಸಲ್ಟ್ ಬೇಕು ಅಷ್ಟೇ, ನಾನು ಬಿಸ್ನೆಸ್ ಮಾಡ್ತೀನಿ ಪರವಾಗಿಲ್ಲ, ಏನು ಅಪ್ಸ್ ಅಂಡ್ ಡೌನ್ಸ್ ಬಂದ್ರು ಪರವಾಗಿಲ್ಲ, ನಂಗೆ ರಿಸಲ್ಟ್ ಬೇಕು, ಓಕೆನಾ. ನನಗೆ ಕಷ್ಟಗಳು ಮ್ಯಾಟ್ರ್ ಆಗಲ್ಲ, because ನಾನು ತುಂಬಾ ಕಷ್ಟಗಳನ್ನ ನೋಡ್ಕೊಂಡೇ ಬಂದಿದ್ದೀನಿ. ಸೊ ಇದೊಂಥರ ನನಗೆ ಓಕೆ ಅನ್ನೋ ತರ ನೀವು ಯಾವಾಗ್ಲೂ ಸ್ಟ್ಯಾಂಡ್ ತಗೊಂಡ್ ನಿಂತ್ಕೊಳ್ಳೋ ಅಂಥದ್ದು, ಅಥವಾ ನಾನು ವಿನ್ ಆಗ್ಲೇಬೇಕು ಅಂತ ಹೇಳಿ ಸ್ಟ್ಯಾಂಡ್ ತಗೊಂಡ್ ನಿಂತ್ಕೋತೀರಾ. ಯಾರ ಜೊತೆನಾದ್ರೂ ಫೈಟು ಅಥವಾ ಕಾಂಪಿಟೇಷನ್ ಅಂತ ನಿಂತ್ಕೊಂಡ್ರೆ ನೋಡೇ ಬಿಡೋಣ ನಾನಾ ನೀನಾ ಅಂತ ಹೇಳ್ತಾರಲ್ಲ, ಸೊ ಆ ತರ ನೀವು ಕಾಂಪಿಟೇಷನ್ಗೂ ಕೂಡ ಸ್ಟ್ಯಾಂಡ್ ತಗೊಂಡ್ ನಿಂತ್ಕೋತೀರಾ. ಕಷ್ಟಗಳು ನಿಮಗೆ ಯಾವ್ದು ಕಷ್ಟ ಅನ್ಸಲ್ಲ, because difficulties ನಿಮಗೆ ಹ್ಯಾಬಿಟ್ ತರ ಆಗ್ಬಿಟ್ಟಿದೆ. ಅಯ್ಯೋ ಕಷ್ಟಗಳ ಬರ್ತವೆ ಬಿಡು, ಅದ್ರ ಬಗ್ಗೆ ನಾನ್ ತಲೆ ಕೆಡ್ಸ್ಕೊಳ್ಳಲ್ಲ, ನನ್ ಜೀವನದಲ್ಲಿ ಏನ್ ಕಷ್ಟಗಳು ಹೊಸದೇನಲ್ಲ ಅಂತ ಮಾತಾಡ್ತಾರಲ್ಲ, ಸೊ ಆ ತರ ತುಂಬಾ ಸ್ಟ್ರಾಂಗ್ ಆಗಿ ಸ್ಟ್ಯಾಂಡ್ ತಗೊಂಡ್ ನಿಂತ್ಕೊಳ್ಳುವಂಥದ್ದು. ಅಂಡ್ ನಿಮ್ ಸ್ಟ್ರೆಂತ್ ಏನು ಅಂತ ಗೊತ್ತು ನಿಮಗೆ, ನಿಮ್ ಸ್ಟ್ರೆಂತ್ ನಿಮಗೆ ಅದ್ರ ಬಗ್ಗೆ ಅರಿವಿದೆ, ನಿಮ್ಮ ಸ್ಟ್ರೆಂತ್ ಏನಂತ ಗೊತ್ತು. ಬೇರೆ ಪೀಪಲ್ನ ನೀವು ಡಿಫೈನ್ ಮಾಡಲ್ಲ, ಅಂದ್ರೆ ಬೈಯೋವಂಥದ್ದು, ಇವರಿಂದನೇ ಹಿಂಗಾಯ್ತು, ಇವರಿಂದ ಹಾಳಾಗೋಂಥದ್ದು, ಬ್ಲೇಮ್ ಹಾಕುವಂಥದ್ದು, ಸೊ ಅದನ್ನ ನೀವು ಮಾಡಲ್ಲ. ಏನಾದ್ರೂ ಬ್ಲೇಮ್ ಮಾಡ್ಕೊಳ್ಳೋದಾದ್ರೆ ನಿಮ್ಮನ್ನೇ ನೀವು ಬ್ಲೇಮ್ ಮಾಡ್ಕೊಳ್ತೀರಾ, because ನೀವು ಮಾರಲಿ ರೈಟ್ ಇರ್ತೀರಾ. ಸೊ ಹಂಗಾಗಿ ನಿಮ್ ತಪ್ಪಿನ ಅರಿವು ನಿಮಗೆ ಗೊತ್ತಿರುತ್ತೆ, ಬೇರೆಯವ್ರ ಮೇಲೆ ತಪ್ಪು ಹೊರ್ಸಿದ್ರೆ ಏನು ಆಗಲ್ಲ ಅಂತಾನೂ ಕೂಡ ನಿಮಗೆ ಗೊತ್ತು. ಸೊ ಪ್ರಾಪರ್ ಆಗಿ ಥಿಂಕ್ ಮಾಡ್ತೀರಾ, ಪ್ರಾಪರ್ ಆಗಿರುವಂತ ಡೈರೆಕ್ಷನ್ ಅಲ್ಲಿ ಇದ್ದೀರಾ, ಪ್ರಾಪರ್ ಆಗಿ ಮಾರಲಿ ಪರ್ಸನ್ ರೈಟ್ ಅಂತ ಹೇಳ್ತಾರಲ್ಲ, ಆ ತರ ನಿಮ್ ಬಗ್ಗೆ ಜನ ಮಾತಾಡುವಾಗ ಅವ್ರು ಏನೇ ಆಗಿರ್ಬೋದು, ಬಟ್ ಅವರ ದಾರಿ ಕರೆಕ್ಟ್ ಆಗಿದೆ, ಅವ್ರು ಏನ್ ಡಿಸಿಷನ್ ತಗೊಳ್ತಿದಾರೆ ಅದು ಕರೆಕ್ಟ್ ಆಗಿದೆ, ಬೇರೆಯವರಿಗೆ ಹರ್ಟ್ ಮಾಡಲ್ಲ, ಬೇರೆಯವ್ರ ಮೇಲೆ ತಪ್ಪು ಹೊರ್ಸಲ್ಲ, ಅವ್ರ ಜೀವನದಲ್ಲಿ ಏನಾದ್ರೂ ಕಷ್ಟ ಬಂದ್ರೆ ಅವರೇ ನುಂಗ್ಕೊಂಡು ಸಹಿಸ್ಕೊಂಡು ಅಂದ್ರೆ ಎಲ್ಲ ಸಂಭಾಳಿಸ್ಕೊಂಡು ಹೋಗ್ತಾರೆ, ಆ ವ್ಯಕ್ತಿ ಕರೆಕ್ಟ್ ಆಗಿದ್ದಾರೆ, ನಾವ್ಯಾಕೆ ಅವ್ರ ಬಗ್ಗೆ ಮಾತಾಡ್ಬೇಕು ಅಂತ ಹೇಳಿ ಈ ತರನು ಕೂಡ ನಿಮ್ ಬಗ್ಗೆ ಜನ ಪಂಚಾಯತಿ ಮಾಡ್ತಾ ಇದ್ದಾರೆ. ತುಂಬಾ ಪ್ರಾಪರ್ ಆಗಿ ಡೈರೆಕ್ಷನ್ ಅಲ್ಲಿ ಇದ್ದೀರಾ, ಜೀವನ ಹಿಂಗೆ ನಾನ್ ಹಿಂಗೇನೆ ತಗೊಂಡ್ ಹೋಗ್ತೀನಿ ಅಂತ, ಯಾವ್ದು ಶಾರ್ಟ್ ಕಟ್ ಇಲ್ಲ, ಯಾರಿಗೂ ಮೋಸ ಮಾಡೋದಿಲ್ಲ, ಯಾರಿಗೂ ಬ್ಯಾಕ್ ಸ್ಟಬ್ಬಿಂಗ್ ಇಲ್ಲ, ಯಾರಿಗೂ ಕೂಡ ಮನ್ಸ್ ನೋಸೋದು, ಏನೋ ಒಂದು ಹೊಟ್ಟೆ ಉರಿ ಪಡ್ಸೋದು ಏನೂ ಇಲ್ಲ, ನನ್ ಜೀವನ ನಾನ್ ಲೀಡ್ ಮಾಡ್ತಿದ್ದೀನಿ, ಓಕೆನಾ. ಸೊ ಆ ತರ ನೀವು ಮಾರಲಿ ರೈಟ್ ಇದ್ದೀರಾ, ಪ್ರಾಪರ್ ಆಗಿದ್ದೀರಾ. ಅಂಡ್ ಆಲ್ಸೋ ನಿಮ್ ಜೀವನದಲ್ಲಿ ಏನೇ ಕಷ್ಟ ಬಂದ್ರು ಅದು ಸಿಚುವೇಶನಲ್, ಆ ಜನಗಳಿಗೂ ಕೂಡ ಗೊತ್ತು, ಏನಾದ್ರೂ ಸ್ವಲ್ಪ ಕಷ್ಟ ಬಂದ್ರೆ ಅದು ಸ್ವಲ್ಪ ದಿನಗಳು ಮಾತ್ರ ಇರುತ್ತೆ ಇವ್ರ ಜೀವನದಲ್ಲಿ, ಅದು ಪರ್ಮನೆಂಟ್ ಅಲ್ಲ. Because ಇವರಿಗೆ ಸ್ಟ್ರೆಂತ್ ಇದೆ, ಅದನ್ನ ಓವರ್ಕಮ್ ಮಾಡ್ಕೊಂಡು ಇವ್ರು ಮೇಲೆ ಬರ್ತಾರೆ, ಡೆಫಿನೆಟ್ಲಿ ಅದನ್ನ ವಿನ್ ಆಗೇ ಆಗ್ತಾರೆ ಅಂತ ಹೇಳಿ. ಕೆಲವೊಂದ್ಸರಿ ಏನನ್ಸುತ್ತೆ ಅಂದ್ರೆ ಜನಗಳಿಗೆ ರಿಲೇಶನ್ಶಿಪ್ಸ್ ಸಲುವಾಗಿ ಅಂತ ತಗೊಂಡ್ರೆ ಮೇ ಬಿ ಇವರು ರಿಲೇಶನ್ಶಿಪ್ ಅಲ್ಲಿ ಏನೋ ತೊಂದರೆ ಇದ್ರು ಕೂಡ, ಅದು ಗಂಡ ಹೆಂಡತಿ ಅಥವಾ ಏನೋ ಪ್ರೀತಿ ಸಂಬಂಧದಲ್ಲಿ ತೊಂದರೆ ಇದ್ರು ಕೂಡ ಇವ್ರು ಅದನ್ನ ಓವರ್ಕಮ್ ಮಾಡಿ ಬರ್ತಾರೆ. ಇವರಿಗೆ ಆ ಫೈಟ್ ಮಾಡೋ ಎನರ್ಜಿ ಇದೆ, ಇವರಿಗೆ ಆ ಪಾಸಿಟಿವ್ನೆಸ್ ಇದೆ. So energy plus young energy, ಓಕೆನಾ. ಯಂಗ್ ಎನರ್ಜಿ ಕೂಡ ಅನ್ನಿಸ್ತಿದೆ. ಅಬ್ಸ್ಟಿಕಲ್, ಸ್ಟ್ರೆಂತ್, ವಿಕ್ಟ್ರಿ, ಏನೇ ಬಂದ್ರು ಕೂಡ ವಿಕ್ಟ್ರಿ ನಿಮ್ದೇನೆ, ಎಲ್ಲದನ್ನು ಕ್ರಾಸ್ ಮಾಡ್ಕೊಂಡ್ ಬರ್ತೀರಾ. ಹೆವನ್ ಅರ್ತ್ಗೆ ತಗೊಂಬರೋ ಎನರ್ಜಿ ಮತ್ತೆ 7 ರಿಪೀಟ್ ಆಗಿದೆ. ಹೆವನ್ ನ ಅರ್ತ್ಗೆ ತಗೊಂಬರುವಂತ ಎನರ್ಜಿ 7 ಮತ್ತೆ ಮತ್ತೆ ರಿಪೀಟ್ ಆಗ್ತಿದೆ ನೋಡಿ. 7 ಅನ್ನೋ ನಂಬರ್ ನಿಮಗೆ ತುಂಬಾ ಲಕ್ಕಿ ಅನ್ಸುತ್ತೆ, ಅಥವಾ 7 ಅನ್ನೋ ಡೇಟ್ ಅಲ್ಲಿ ನಿಮ್ಗೆ ಏನೋ ಒಂದು ಶುಭ ಆಗುವಂತದ್ದು ಕೂಡ ಇದೆ ಅಂತ ಅನ್ನಿಸ್ತಾ ಇದೆ. ಪ್ರಾಸ್ಪರಿಟಿ, ಅಬಂಡೆನ್ಸ್ ಎಲ್ಲ ಕೂಡ ನೀವು ರೆಸ್ಪೆಕ್ಟ್ಗೋಸ್ಕರ ನಿಂತ್ಕೋತೀರಾ, ಅದು ಇಲ್ಲಿ ಮೇನ್ ಇಂಪಾರ್ಟೆಂಟ್. ಏನೇ ಮಾಡಿದ್ರು ಕೂಡ ರೆಸ್ಪೆಕ್ಟ್ಫುಲ್ ಆಗಿ ಮಾಡ್ತೀರಾ, ನಿಮಗೆ ರೆಸ್ಪೆಕ್ಟ್ ಅನ್ನೋದು ಬೇಕು, ಅದು ನಿಮ್ಮ ಮೇನ್ ಗೋಲ್, ಓಕೆನಾ? ಕೆಲವೊಬ್ರೆ ನನಗೇನು ಪರವಾಗಿಲ್ಲ, ನನಗೇನಾದ್ರೂ ಓಕೆ, ನಾನ್ ಅನ್ಕೊಂಡಿರೋ ಕೆಲಸ ಆಗ್ಬೇಕು, ಜನ ನನ್ ಬಗ್ಗೆ ಏನ್ ತಿಳ್ಕೊಂಡ್ರು ನನಗೆ I don't care ಅಂತ, ಆ ತರ ಅಲ್ಲ. ನೀವು ನಿಮ್ಗೆ ಕೆಲ್ಸನೂ ಆಗ್ಬೇಕು, ಜೊತೆಲಿ ರೆಸ್ಪೆಕ್ಟ್ ಬರ್ಬೇಕು. ನೀವು ರೆಸ್ಪೆಕ್ಟ್ಫುಲ್ ಆಗಿ ಮಾಡ್ತೀರಾ, ಏನಾದ್ರೂ ಮಾಡಿದ್ರೆ ಅದನ್ನ ತುಂಬಾ ಚೆನ್ನಾಗಿ ತಗೊಂಡು ಮೇಲೆ ಬರ್ತೀರಾ. ಆ ಜನಗಳಿಂದ ಅಪ್ರಿಸಿಯೇಷನ್ ಬೇಕು ನಿಮಗೆ. ಸೊ ಆ ತರ ವರ್ಕ್ ಮಾಡ್ತೀರಾ. ಕಷ್ಟಗಳೇನು ನಿಮಗೆ ಮ್ಯಾಟ್ರ್ ಆಗಲ್ಲ, ನೀವು ಅದನ್ನ ಕೇರ್ ಕೂಡ ಮಾಡಲ್ಲ, ಓಕೆನಾ? ನನಗೆ ನೆಕ್ಸ್ಟ್ ಕಾರ್ಡು the world ಬಂದಿದೆ. ಸೊ the world ಬಂದ್ಬಿಟ್ಟು ನೋಡಿ, ಜನ ನಿಮಗೆ ಏನೇ ಮಾತಾಡಿದ್ರು ಕೂಡ ಅಟ್ the end ನಿಮಗೆ ವರ್ಲ್ಡ್ ಬಂದಿರೋದ್ರಿಂದ, ಇದು ವರ್ಲ್ಡ್ ಬಂದು ಮೇಜರ್ ಅರ್ಕನ ಕಾರ್ಡು. ನೀವೆಷ್ಟು ಸಕ್ಸಸ್ಫುಲ್ ಆಗಿದ್ದೀರಾ, ನೀವು ಯಾವ ತರ ಪರ್ಸನ್, ನೀವು ಏನೆಲ್ಲ ಅಬ್ಸ್ಟಿಕಲ್ಸ್ ನ ಕ್ರಾಸ್ ಮಾಡ್ಕೊಂಡ್ ಬಂದ್ರಿ ಎಲ್ಲ ಕೂಡ ಅವ್ರಿಗೆ ಗೊತ್ತಿದೆ, ಓಕೆನಾ? ಅಂಡ್ ಆಲ್ಸೋ ನಿಮ್ ಕಷ್ಟಗಳ ಜೊತೆ ಜೊತೆಗೆ ನಿಮ್ಮ ಸಕ್ಸಸ್ ಕೂಡ ನೋಡ್ತಾ ಇದಾರೆ. ನೀವೆಷ್ಟು ಇವತ್ತು ಸಕ್ಸಸ್ಫುಲ್ ಆಗಿ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಂಡಿದ್ದೀರಾ, ಎಷ್ಟು ಕೆರಿಯರ್ ಅಲ್ಲಿ ಸಕ್ಸಸ್ ನ ಪಡಿತಾ ಇದ್ದೀರಾ, ಫ್ಯಾಮಿಲಿ ಲೈಫ್ ಅಲ್ಲಿ ಸಕ್ಸಸ್ಫುಲ್ ಆಗಿದ್ದೀರಾ, ನಿಮ್ಮ ಕನ್ಸುಗಳು ನನ್ಸಾಗಿದೆ. ಆ ಕನ್ಸುಗಳ ನನ್ಸ್ ಮಾಡ್ಕೊಳ್ಳೋದಕ್ಕೆ ನೀವ್ ಎಷ್ಟು ಕಷ್ಟಪಟ್ಟಿದ್ದೀರಾ ಅಂತಾನು ಗೊತ್ತು ಜನಕ್ಕೆ, ಅದ್ರ ಬಗ್ಗೆ ಕೂಡ ಮಾತಾಡ್ತಾರೆ ಜನ, ಓಕೆನಾ? ನಿಮ್ಮ ನೆಗೆಟಿವ್ ಸೈಡ್ ಮಾತ್ರ ಅಲ್ಲ, ನಿಮ್ಮ ಪಾಸಿಟಿವ್ ಸೈಡ್ ಕೂಡ ಅವರು ನೋಡ್ತಾ ಇದ್ದಾರೆ. ಅಂಡ್ ಎಷ್ಟು ನೀವು ಸಕ್ಸಸ್ಫುಲ್ ಆಗಿದ್ದೀರಾ, ಯಾವ ತರ ಆಲ್ರೆಡಿ ನೀವು ಅಚೀವ್ ಮಾಡಿರುವಂತದ್ದು, ಆಲ್ರೆಡಿ ನಿಮ್ದು ಅಂತ ನೀವು ಪ್ಲೇಸ್ ನ ಗಳಿಸ್ಕೊಂಡಿರುವಂತದ್ದು, ನಿಮ್ಮ ಓನ್ ರೆಕಗ್ನೈಸೇಷನ್ ನೀವು ಮಾಡ್ಕೊಳ್ತಾ ಇರೋದು. ಓಕೆ, ಎಲ್ಲರೂ ಅದು ಇದು ಇದು ಅಂತ ಹೇಳ್ತಾರೆ, ಬಟ್ ಪಾಪ ಕೆಲವೊಬ್ರಿಗೆ ನೀವೇನು ನೀವೇನು ಅಂತ ಬಂದ್ ಕೇಳ್ತಾರೆ ಗೊತ್ತಾ? ಸೊ ಅವಾಗ ನೀವೇನು ಅನ್ನೋ ಕ್ವಶನ್ಗೆ ನೀವು ಆಲ್ರೆಡಿ ಆನ್ಸರ್ ನ ಸೆಟ್ ಮಾಡಿ ಇಟ್ಕೊಂಡಿದ್ದೀರಾ. ನಾನು ಈ ತರ, ನಾನೊಬ್ಬ ಬಿಸ್ನೆಸ್ ವುಮೆನ್ ಆಗಿರ್ಬೋದು, ನಾನು ಈ ತರ ಒಬ್ಬ ಬ್ಯೂಟಿಷಿಯನ್ ಆಗಿರ್ಬೋದು, ನಾನು ಈ ತರ ಒಂದು ಕ್ಲಾಸಸ್ ನ ತಗೊಂತಿರ್ಬೋದು, ನಾನು ಒಬ್ಬ ರೇಖಿ ಹೀಲರ್ ಆಗಿರ್ಬೋದು, ಅಥವಾ ನಾನು ಓನ್ ಆಗಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ನಾನು ಒಬ್ಬ ಟೀಚರ್, ನಾನು ಒಬ್ಬ ಏನೋ ರಿಸರ್ಚ್ ಸೆಂಟರ್ ಅಲ್ಲಿ ಇದ್ದೀನಿ, ನಾನೊಬ್ಬ ಆರ್ಟಿಸ್ಟು, ಈ ತರ ನಿಮ್ಮ ಹತ್ರ ನಿಮಗೆ ಒಂದು ರೆಕಗ್ನೈಸೇಷನ್ ಇದೆ. ನೀವು ಆ ರೆಕಗ್ನೈಸೇಷನ್ ಸೆಟ್ ಮಾಡಿ ಇಟ್ಕೊಂಡಿದ್ದೀರಾ, ನಿಮಗೆ ಅಂತ ಒಂದು ಡಿಸ್ಕ್ರಿಪ್ಷನ್ ರೆಡಿ ಮಾಡಿ ಇಟ್ಕೊಂಡಿದ್ದೀರಾ, ನೀವೇನು ಅಂತ ಐಡೆಂಟಿಟಿನ ಆಲ್ರೆಡಿ ನೀವು ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ದೀರಾ. ಅದು ನಿಮ್ಮ ಸ್ಟ್ರೆಂತ್, ಅದು ನಿಮ್ಮ ಎನರ್ಜಿ. ಬಟ್ ಇದು ನೀವೇನೇ ಕ್ರಿಯೇಟ್ ಮಾಡ್ಕೊಂಡಿರೋದು. ಫಾರ್ ಎಕ್ಸಾಂಪಲ್, ನಿಮ್ಮ ತಾತ ಮುತ್ತಾತ ಅಥವಾ ಯಾರೋ ಒಬ್ರು ತಗೊಂಡ್ ಬಂದು ಮಾಡಿರೋದು, ನಿಮಗೆ ಕೊಟ್ಟಿರೋದಲ್ಲ. ಇದು ಸ್ವತಃ ನೀವೇ ಕ್ರಿಯೇಟ್ ಮಾಡ್ಕೊಂಡಿರೋದು. ನಿಮ್ಮ ಒಂದು ಐಡೆಂಟಿಟಿನ ನೀವೇನೆ ಗಳಿಸ್ಕೊಂಡಿರೋದು. ಅದನ್ನು ಕೂಡ ಜನಗಳಿಗೆ ಗೊತ್ತು. Because ಇಲ್ಲಿ ಯಾರ್ದೂನು ಸಪೋರ್ಟ್ ಇಲ್ಲದೆ ನೀವೇ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಂಡು ನೀವೇ ಮೇಲೆ ಬಂದಿರೋದು ಕೂಡ ಗೊತ್ತು. ಅದು ಕೆರಿಯರ್ ಆಗಿರ್ಬೋದು, ಟ್ರಾವೆಲ್ ಏನಾದ್ರೂ ಆಗಿರ್ಬೋದು, ಜಾಬ್ ಇರ್ಬೋದು, ಪ್ರಾಜೆಕ್ಟ್ ಆಗಿರ್ಬೋದು, ಯಾವ್ದ್ರಲ್ಲೋ ಒಂದು ನೀವು ಮಾಡಿರೋ ಅಚೀವ್ಮೆಂಟ್ಸ್ ಗೊತ್ತು, ನೀವು ಪಡ್ಕೊಂಡಿರೋ ಐಡೆಂಟಿಟಿ ಗೊತ್ತು. ಜನ ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರೆ. ಮೇಜರ್ಲಿ ಟ್ರಾವೆಲ್ ಮಾಡಿದೀರಾ, ಬೇರೆ ಬೇರೆ ಕಂಟ್ರಿಗೆ ಟ್ರಾವೆಲ್ ಮಾಡಿದೀರಾ, ಎಕ್ಸ್ಪೀರಿಯನ್ಸ್ ಪಡ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಜನಗಳಿಗೆ ರೆಸ್ಪೆಕ್ಟ್ ಇದೆ. And you have learn so many things. ನಿಮ್ಮ ನೆಗೆಟಿವ್ ಬಂತು ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಮೂಲೆ ಕುತ್ಕೊಂಡು ಅತ್ತಿರೋದು, ಡಿಪ್ರೆಷನ್ ಹೋಗಿರೋದು, ಅಡಿಕ್ಷನ್ಸ್ ಹೋಗಿರೋದು, ಅದೆಲ್ಲ ಮಾಡಿಲ್ಲ ನೀವು. ನೀವು ಕಷ್ಟ ಬಂದಿದೆ, ಅದರಿಂದ ಲರ್ನ್ ಮಾಡಿದೀರಾ, ಅದರಿಂದ ನಾಲೆಜ್ ನ ಗೇನ್ ಮಾಡಿದೀರಾ. Then you have moved on. ಬೇರೆ ನೆಕ್ಸ್ಟ್ ಲೆವೆಲ್ ಏನಿರುತ್ತೆ ಅದಕ್ಕೆ ಮೂವ್ ಆಗಿದ್ದೀರಾ. ನಿಮ್ಮ ಒಂದು ಕ್ರಿಯೇಟಿವ್ ಲೆವೆಲ್ ನ ತೋರಿಸಿದೀರಾ. ನೀವು ಯಾವ ತರ ಚೇಂಜ್ ಆಗಿದ್ದೀರಾ, ಕಂಪ್ಲೀಟ್ಲಿ ಝೀರೋ ಇಂದ ನೀವು ಯಾವ ತರ ಹೀರೋ ತರ ಆಗಿದ್ದೀರಾ, ಎಲ್ಲದನ್ನು ತೋರಿಸಿದ್ದೀರಾ. You have lot of energy, you have gain lot of energy, ಓಕೆನಾ? ಎಕ್ಸ್ಪೀರಿಯನ್ಸ್ ಲರ್ನ್ ಮಾಡಿದ್ದೀರಾ, ಪಾಠಗಳನ್ನು ಕಲ್ತ್ಕೊಂಡಿದ್ದೀರಾ ಜೊತೆಯಲ್ಲಿ. ಸೊ ಅದ್ರ ಮೇಲೆ ನಿಮಗೆ ರೆಸ್ಪೆಕ್ಟ್ ಕೂಡ ಇದೆ. ಅದಕ್ಕಿಂತ ಮೇಲೆ ಅಂದ್ರೆ ನೀವು ಬೇರೆ ಬೇರೆ ಜಾಗಗಳಿಗೆ ಟ್ರಾವೆಲ್ ಮಾಡಿ ಎಕ್ಸ್ಪೀರಿಯನ್ಸ್ ನ ಪಡ್ಕೊಂಡಿದ್ದೀರಾ. ಸೊ ಅದು ನಿಮಗೆ ಎಲ್ಲೋ ಒಂದ್ ಕಡೆ ಲೈಫ್ ಲೆಸನ್ ಆಗಿ ಟರ್ನ್ ಕೂಡ ಆಗಿದೆ. And life is like, life ಎಲ್ಲದನ್ನು ಕೊಡಕ್ ರೆಡಿ ಆಗಿದೆ, ಎಲ್ಲದನ್ನು ಕೊಡತ್ ನಿಮಗೆ. ಜಾಬ್ ಚೇಂಜಸ್, ಎಸ್, ಎಲ್ಲದ್ರಲ್ಲೂ ಚೇಂಜಸ್, ಬಿಗ್ ಚೇಂಜಸ್ ಬರ್ತಾ ಇದೆ. It could be like appreciation ತರ ಇರ್ಬೋದು, ಅಚೀವ್ಮೆಂಟ್ಸ್ ಇರ್ಬೋದು, ಗ್ರಾಟಿಟ್ಯೂಡ್. ನೀವೆಷ್ಟು ಗ್ರಾಟಿಟ್ಯೂಡ್ ತೋರಿಸ್ತೀರಾ ಅದಕ್ಕೆ ಪ್ರತಿಫಲ ನಿಮಗೆ ಸಿಗತ್ತೆ, ಓಕೆನಾ? ಅಂಡ್ ತುಂಬಾ ಚೆನ್ನಾಗಿದೆ. ನಿಮ್ ಪರ್ಸನಾಲಿಟಿ ಅಂತೂ ಎಲ್ಲರೂ ಅಪ್ರಿಶಿಯೇಟ್ ಮಾಡ್ತಾರೆ. ನೀವು ಒಳ್ಳೆ ಜನಗಳನ್ನ ಸುತ್ತಮುತ್ತ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ. ನೀವು ಏನಾದ್ರು ಅಚೀವ್ ಮಾಡ್ತಾ ಇದ್ರೆ ನೀವು ಅಚೀವ್ ಮಾಡೋ ಅಂತವ್ರನ್ನೇ ಫ್ರೆಂಡ್ಸ್ ಆಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ, ಓಕೆನಾ? ಯಾವ್ದೋ ಒಂದು ಗಾಸಿಪ್ ಮಾಡೋರ್ನು, ನೆಗೆಟಿವ್ ಪಾರ್ಟಿ ಮಾಡೋರು, ಸುಮ್ನೆ ಟೈಮ್ ವೇಸ್ಟ್ ಮಾಡೋ ಆ ತರ ಅಲ್ಲ. ನೀವು ಅಚೀವ್ ಮಾಡ್ತಿದ್ದೀರಾ, ನಿಮ್ ಕೆಲಸ ಇದೆ, ನಿಮಗೆ ನಾಲೆಡ್ಜ್ ಇರೋರು ಬೇಕು ನಿಮ್ ಸುತ್ತಮುತ್ತ. ಸೊ ಅಂತ ಜನಗಳನ್ನ ನೀವು ಸೆಲೆಕ್ಟ್ ಮಾಡೋದು, ಅವ್ರ ಜೊತೆ ವರ್ಕ್ ಮಾಡಕ್ ಇಷ್ಟಪಡ್ತೀರಾ, ಅವ್ರ ಜೊತೆ ಕಮ್ಯುನಿಕೇಟ್ ಮಾಡಕ್ ಇಷ್ಟಪಡ್ತೀರಾ. ಸೊ ಇದು ಕೂಡ ಜನಗಳಿಗೆ ಗೊತ್ತು. ಜೀವನದಲ್ಲಿ ನಿಮ್ಮ ಒಂದು ಮೈಲ್ ಸ್ಟೋನ್ ಅಂತ ಹೇಳ್ತಾರೆ ಗೊತ್ತಾ, ಮೇಜರ್ ಮೈಲ್ ಸ್ಟೋನ್ ಅಂತಾರಲ್ಲ, ಆ ಒಂದು ಟೈಮ್ ಕೂಡ ನಡೀತಾ ಇರ್ಬೋದು. ಮೇ ಬಿ ತುಂಬಾ ಜನ ಇನ್ಮೇಲೆ ಟ್ರಾವೆಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು, ಪ್ಲೇಸಸ್ ಚೇಂಜ್ ಮಾಡ್ಬೋದು. ಅಂಡ್ ಆಲ್ಸೋ the word ಬಂದ್ಬಿಟ್ಟು ಕಾರ್ಮಿಕ್ ಕಾರ್ಡು. ನೀವು ಒಳ್ಳೆ ಕರ್ಮಗಳನ್ನು ಮಾಡಿದ್ರೆ ಒಳ್ಳೆ ಕರ್ಮನೇ ಕೊಡುತ್ತೆ, ಬ್ಯಾಡ್ ಕರ್ಮಗಳು ಮಾಡಿದ್ರೆ ಬ್ಯಾಡ್ ಕರ್ಮಗಳೇ ನಿಮಗೆ ರಿವರ್ಸ್ ಆಗಿ ಬಂದು ಕೊಡತ್ತೆ. ಒಳ್ಳೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಒಳ್ಳೆ ಹೆಲ್ತ್ ಇದೆ, ಎಲ್ಲ ಕಡೆಯಿಂದ ಒಳ್ಳೆ ಒಳ್ಳೇದಂತ ಹೇಳಿ ತೋರಿಸ್ತಾ ಇದೆ. ಅಂಡ್ ಆಲ್ಸೋ ತುಂಬಾ ಒಂಥರ ಸ್ಯಾಟರ್ನ್ ಕಾರ್ಡ್ ಕೂಡ. ಏನಾದ್ರೂ ಹೇಳ್ತೀವಲ್ಲ, ನಮ್ಗೆ ಶನಿ ಭಗವಾನ್ ಏನಾದ್ರೂ ಕೊಟ್ರೆ ಹೆಂಗ್ ಕೊಡ್ತಾರೆ ಅಂತಾನೆ ಹೇಳಕ್ಕಾಗಲ್ಲ, ಆ ತರ ಕೊಡ್ತಾರೆ ಅಂತ ಹೇಳಿ. ಸೊ ಆ ತರ ಒಂದು ಲಕ್ಕು ಕೂಡ ನಿಮ್ ಲೈಫ್ ಅಲ್ಲಿ ಇದೆ. ಸೊ ಅದನ್ನು ಕೂಡ ಜನ ಮಾತಾಡ್ಕೊಳ್ತಿದಾರೆ, ನೋಡ್ತಾ ಇದಾರೆ. ಅಂಡ್ ಆಲ್ಸೋ ನನಗೆ ನೈನ್ ಆಫ್ ಸೋರ್ಡ್ಸ್ ಬಂದಿದೆ. ಸೊ ನೈನ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಎಲ್ಲ ತರ ಕಂಫರ್ಟಬಲ್ ಇದೆ ನಿಮ್ ಲೈಫ್ ಅಲ್ಲಿ. ನಿಮಗೆ ಹಾಸಿಗೆ ಚೆನ್ನಾಗಿದೆ, ಬೆಡ್ ಚೆನ್ನಾಗಿದೆ, ಮಲ್ಗೋ ಜಾಗ ಚೆನ್ನಾಗಿದೆ, ಮನೆ ತುಂಬಾ ಚೆನ್ನಾಗಿದೆ, ಎಲ್ಲ ಇದೆ ನಿಮ್ ಲೈಫ್ ಅಲ್ಲಿ. ಎಲ್ಲ ಇದ್ರೂ ಕೂಡ ಎಲ್ಲ ಒಂದ್ ಕಡೆ ನೀವು ಕೊರಗ್ತಾ ಇದ್ದೀರೇನೋ ಅಂತ ಕೂಡ ಜನ ಮಾತಾಡ್ಕೊಳ್ತಾ ಇದಾರೆ. ಎಲ್ಲ ಕಂಫರ್ಟ್ ಇದ್ರೂ ಕೂಡ ಎಲ್ಲ ಒಂದ್ ಕಡೆ ಯಾವ್ದೋ ಒಂದು ವಿಚಾರಕ್ಕೆ, ಅನ್ನೆಸೆಸರಿ ವಿಚಾರಕ್ಕೆ ಕೊರಗುವಂತದ್ದು, ಅಥವಾ ಸುಮ್ನೆ ಆಂಗ್ಸೈಟಿ, ದಿನ ಅದನ್ನೇ ನೋಡಿ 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 ಲೈಫ್ ಸ್ಟೈಲು ನಿಮಗೆ ಆಂಗ್ಸೈಟಿ ಬಂದಿರ್ಬೋದು, ಅಥವಾ going through lot of worry, ಏನೋ ಬೇಡ ಆಗಿರೋ ವಿಚಾರಗಳಿಗೆ ತಲೆ ಕೆಡ್ಸ್ಕೊಂಡು ವರಿ ಮಾಡೋದಿರ್ಬೋದು, ಯಾವ್ದೋ ಒಂಥರ ಭಯ ಕಾಡ್ತಿರ್ಬೋದು. ಎಷ್ಟು ಸಕ್ಸಸ್ಫುಲ್ ಆಗಿ ಇಲ್ಲಿವರೆಗೂ ಹೆಂಗೋ ತಗೊಂಬಂದೆ ಅಂಡ್ ಇದು ಹಿಂಗೆ ಇರತ್ತಾ ಅಂತ ಒಂದು ಭಯ ಕೂಡ ಇರ್ಬೋದು. ಅಂಡ್ ಕೆಲವೊಂದ್ಸರಿ ನಿಮಗೆ ಕೆಟ್ಟ ಕೆಟ್ಟ ಕನ್ಸುಗಳನ್ನು ಬೀಳುವಂತದ್ದಾಗ್ಬೋದು, ಅದಕ್ಕೂ ನೀವು ಭಯ ಪಡ್ತೀರಾ. ಬ್ರೈನ್ ಮೇಲೆ ಒಂದಕ್ಕಿಂತ ಜಾಸ್ತಿ ವಿಚಾರಗಳನ್ನ ಏರ್ಸಿ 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 ಬ್ರೈನ್ಗೂ ಕೂಡ ನೀವು ಸುಸ್ತು ಮಾಡುವಂಥದ್ದು, ಅದ್ರಿಂದ ನಿಮಗೆ ಕೆಟ್ಟ ಕನ್ಸುಗಳು, ಏನಾದ್ರೂ ಹೆಲ್ತ್ ಇಶ್ಯೂಸ್ಗಳು ಬರುವಂತದ್ದು. ಸೊ ಇದೆಲ್ಲ ನೀವು welcome ಮಾಡೋದು ಕೂಡ ಇಲ್ಲಿ ಆಗ್ತಾ ಇದೆ. ಅದ್ರ ಬಗ್ಗೆನೂ ಕೂಡ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಬಟ್ ನಂಬರ್ 9 ಬಂದ್ಬಿಟ್ಟು ಒಂಥರ ಡೈನಮಿಕ್ ನಂಬರ್. ನೀವ್ ಏನೇ ಮಾಡಿದ್ರು ಪ್ರೊಡಕ್ಟಿವ್ ಆಗಿ ಮಾಡ್ತೀರಾ, ತುಂಬಾ ಸೂಪರ್ ಆಗಿ ಮಾಡ್ತೀರಾ, ಎಲ್ಲ ಕಂಫರ್ಟ್ ಇದೆ. ಬಟ್ ಅನ್ನೆಸೆಸರಿ ಕೊರ್ಗೋದ್ರಿಂದ ಎಲ್ಲ ಒಂದ್ ಕಡೆ ಅನ್ಕಂಫರ್ಟಬಲ್ ಫೀಲ್ ಕೂಡ ಮಾಡ್ತಿರ್ಬೋದು ನೀವು ಅಂತ ಕೂಡ ಜನ ಮಾತಾಡ್ಕೊಳ್ತಾ ಇದಾರೆ. ಇಲ್ಲಿ ಸ್ಪೆಷಲಿ ನಿಮ್ಮ ಒಳಗಡೆ ಇರೋ ಆಂಗ್ಸೈಟಿ, ಓಕೆನಾ? ಸೊ ಅದನ್ನ ಅದರ್ ದನ್ that ಬೇರೆ ಏನು ಇಲ್ಲ. ಫಿಯರ್, ಆಂಗ್ಸೈಟಿ ಅದು ಕೂಡ ಜನಕ್ಕೆ ಗೊತ್ತಿರ್ಬೋದು ಮೋಸ್ಟ್ಲಿ, ಎಲ್ಲ ಒಂದ್ ಕಡೆ ಅವರು ಕೂಡ ಫೀಲ್ ಮಾಡಿರ್ಬೋದು. ಅಂಡ್ ಆಲ್ಸೋ ಎಲ್ಲಾ ತರ ನಿಮಗೆ ಇದು ಇದೆ, ಕಂಫರ್ಟ್ ಲೆವೆಲ್ ಕೂಡ ಇದೆ. Which unnecessary ವಿಷಯಕ್ಕೆ ಫೈಟ್ ಮಾಡ್ಕೊಳ್ಳೋದು, ಇದು ಇಂಟರ್ನಲ್ ಫೈಟು. ಸೊ ಲಾಸ್ಟ್ ನನಗೆ ಕ್ವೀನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ನೋಡಿ, ಕ್ವೀನ್ ಆಫ್ ಪೆಂಟಿಕಲ್ಸ್ ಯಾವ ತರ ಇದು, ಜನ ಯಾವ ತರ ಅಂದ್ರೆ, ಕ್ವೀನ್ ಅಂದ್ರೆ ಏನ್ ಹೇಳಿ, ರಾಣಿ. ನೀವೊಂಥರ ಇನ್ ಕೇಸ್ ಏನಾದ್ರೂ ನೀವು ಲೇಡೀಸ್ ಆಗಿದ್ರೆ ಫಿನಾನ್ಷಿಯಲಿ ತುಂಬಾನೇ ಇಂಡಿಪೆಂಡೆಂಟ್ ಆಗಿರುವಂತದ್ದು. ಫಿನಾನ್ಷಿಯಲಿ ನೀವು ಒಂಥರ ಓಕೆ, ನಿಮ್ಗೆ ತಂದೆ ತಾಯಿಯಿಂದ ಆಸ್ತಿ ಬಂದಿರ್ಬೋದು ಅಥವಾ ಏನೋ ಒಂದು ಆಸ್ತಿ ರೂಪದಲ್ಲಿ ಬಂದಿದ್ರೆ ಅದನ್ನ ಇಟ್ಕೊಂಡು ನೀವು ಪ್ರೊಟೆಕ್ಟ್ ಮಾಡುವಂಥದ್ದು, ಫಿನಾನ್ಷಿಯಲಿ ವಿಸ್ಡಮ್ ತಗೊಳ್ಳೋ ಅಂಥದ್ದು, ತುಂಬಾನೇ ಚೆನ್ನಾಗಿ ಪ್ರೊಟೆಕ್ಟ್ ಮಾಡುವಂಥದ್ದು, ಮನೇನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀರಾ, ಮಕ್ಳನ್ನ ಚೆನ್ನಾಗಿ ಸಂಭಾಳಿಸ್ತೀರಾ, ಹಸ್ಬೆಂಡ್ನ ಚೆನ್ನಾಗಿ ಸಂಭಾಳಿಸ್ತೀರಾ, ಕೇರ್ ಟೇಕರ್ ತರ ತುಂಬಾನೇ ಎಕ್ಸ್ಟ್ರಾ ಕೇರ್ ಕೊಡುವಂಥದ್ದು, ಅವ್ರಿಗೆ ಏನಾದ್ರೂ ಸ್ಟಫ್ಸ್ ಬೇಕಂತಿದ್ರೆ ಅದನ್ನ ಕೊಂಡ್ಕೊಂಡ್ಬಂದು ಕೊಡುವಂಥದ್ದು, ನೀವೇ ಹೋಗಿ ನೀವೇ ಪರ್ಸನಲಿ ಟೈಮ್ ಸ್ಪೆಂಡ್ ಮಾಡಿ ಮದರ್ ಆಗಿ ವೈಫ್ ಆಗಿ ಏನು ಟೈಮ್ ಕೊಡ್ಬೇಕು ಅದನ್ನೆಲ್ಲ ಕೊಡುವಂಥದ್ದು, ತುಂಬಾ ಗ್ರೌಂಡೆಡ್ ಆಗಿರೋದು, ಫ್ಯಾಮಿಲಿನ ಪ್ರೊಟೆಕ್ಟ್ ಮಾಡುವಂಥದ್ದು, ಮನಿನ ಸೇವ್ ಮಾಡುವಂಥದ್ದು, ಅದನ್ನ ಎಂಜಾಯ್ ಮಾಡುವಂಥದ್ದು, ಫಿನಾನ್ಷಿಯಲಿ ಚೆನ್ನಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗುವಂಥದ್ದು, ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡುವಂಥದ್ದು, ಫ್ರೆಂಡ್ಸ್ಗೆ ಹೆಲ್ಪ್ ಮಾಡುವಂಥದ್ದು ಎಲ್ಲ ಓವರ್ ಆಲ್ ಇದೆ ಗೈಸ್. ನಿಮ್ಗೆ ಏನಾದ್ರು ಒಂದು ತಾಯಿ ಒಂದು ಕ್ಯಾರೆಕ್ಟರ್ ಕೊಟ್ಬಿಟ್ರೆ ಅದ್ರ ಸುತ್ತ ಏನ್ ಬರುತ್ತೆ ಎಲ್ಲ ಪಾಸಿಟಿವ್ನು ನೀವು ಮಾಡೋದಕ್ಕೆ ರೆಡಿ ಆಗಿದ್ದೀರಾ, ಮಾಡ್ತಿದ್ದೀರಾ ಕೂಡ, ಓಕೆನಾ? ಸೊ ಫಿನಾನ್ಸ್ ನ ಎಲ್ಲೋ ಕಡೆ ಒಂದ್ ಕಡೆ ತುಂಬಾ ಪ್ರೀಶಿಯಸ್ ಆಗಿ ನೋಡ್ಕೊಳ್ತೀರಾ. ಹಣ ಅಂದ್ರೆ ಸಾಕು, ನೀವು ಒಂಥರ ಅಯ್ಯೋ ಹಣನ ಅಂತ ಹೇಳಿ ಹಿಂಗ್ ಕೈಯಲ್ಲಿ ಇಟ್ಕೊಂಡು ಮಗು ತರ ಮುದ್ ಮಾಡ್ತಾರಲ್ಲ, ಆ ತರ ನೀವು ಫೀಲ್ ಮಾಡ್ತೀರಾ. ಸೊ ಹಣನು ನಿಮ್ಮ ಹತ್ರ ಬರೋದಕ್ಕೆ ಇಷ್ಟಪಡತ್ತೆ ಅಂತ ಅನ್ನಿಸ್ತಾ ಇದೆ. ಹಣ ಜೊತೆ ಒಂದ್ ಸಂಬಂಧ ಚೆನ್ನಾಗಿ ಇಟ್ಕೊಂಡಿದ್ದೀರಾ ನೀವು. At the same time family ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದೀರಾ, ಫ್ಯಾಮಿಲಿನ ಚೆನ್ನಾಗಿ ಕೇರ್ ಮಾಡ್ತಾ ಇದ್ದೀರಾ, ಟೈಮ್ ನ ಸ್ಪೆಂಡ್ ಮಾಡ್ತಿದ್ದೀರಾ. ಸೊ ತುಂಬಾ ಓವರ್ ಆಲ್ ನಿಮ್ಮನ್ನ ಒಳ್ಳೆ ದೃಷ್ಟಿಯಿಂದಾನೇ ನೋಡ್ತಾ ಇದ್ದಾರೆ. ಒಂದೇ ಒಂದ್ ಕಾರ್ಡು ನನಗೆ ಅನ್ನೆಸೆಸರಿ ಆಂಗ್ಸೈಟಿ, ಫಿಯರ್ ಆ ತರ ಬಂದಿದೆ. ಎಲ್ಲ ಕಂಫರ್ಟ್ ಇದೆ, ಬಟ್ ಸ್ಟಿಲ್ ನೀವು ಕೊರಗೋದು ಕೂಡ, ಆ ಒಂದು ನೆಗೆಟಿವ್ ಸೈಡ್ ಕೂಡ ಜನಕ್ಕೆ ಗೊತ್ತು, ಓಕೆನಾ? ಸೊ ಗೈಸ್, ಇದು ಇವತ್ತಿನ ರೀಡಿಂಗ್. ಹೋಪ್ಫುಲಿ ನಿಮಗೆ ಈ ರೀಡಿಂಗ್ ಇಷ್ಟ ಆಯ್ತು ಅಂತ ಅನ್ಕೊಂಡು ನಾನು ಇವತ್ತಿನ ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆಗಿದ್ರೆ ಕಾಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ. ರೆಸೊನೇಟ್ ಆಗಿಲ್ಲ ಅಂದ್ರೆ ನಾರ್ಮಲ್ ರೀಡಿಂಗ್ ತರ ನೋಡಿ ಎಂಜಾಯ್ ಮಾಡಿ. ಮತ್ತೆ ಮುಂದಿನ ರೀಡಿಂಗ್ ಅಲ್ಲಿ ನೋಡೋಣ, ಸಿಗೋಣ. Until that, keep watching 777 Kannada Tarot Reading. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು guys. Thank you so much.